ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends ನೋಡಿ, ನಾವಿವತ್ತು ಈ ರೀತಿಯಾಗಿರೋ ಫ್ರಿಲ್ ಇರುವಂತಹ ಒಂದು ಸಿಂಪಲ್ ಬ್ಲೌಸ್ ಡಿಸೈನ್ನ ನಾವು ತುಂಬಾನೇ ಈಸಿ ಮೆಥಡ್ನಲ್ಲಿ ರೆಡಿ ಮಾಡ್ಬೋದು. ಇದು ಯಾವ ರೀತಿ ಈಸಿ ಮೆಥಡ್ ಅನ್ನೋದನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಕ್ಯಾನ್ವಾಸ್ನ ಯೂಸ್ ಮಾಡಿಲ್ಲ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಲೋ ಫ್ರೆಂಡ್ಸ್, ಇವತ್ತಿನ ಆನ್ಲೈನ್ ಕ್ಲಾಸ್ನಲ್ಲಿ ಸಿಂಪಲ್ ಆಗಿ ನಾವು ಒಂದು ಬೋಟ್ ನೆಕ್, ಬೋಟ್ ನೆಕ್ ಅಲ್ಲಿ ತುಂಬಾನೇ ಕನ್ಫ್ಯೂಷನ್ಸ್ ಮಾಡ್ಕೋತಾ ಇರ್ತೀರಲ್ವಾ, ಹಾಗಾಗಿ ಕಟಿಂಗ್ನ ನಾನು ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮ್ ನಿಮ್ ಮೆಷರ್ಮೆಂಟಿಗೆ ನೀವು ಕಟಿಂಗ್ ಮಾಡ್ಬೇಕಾದ್ರೂ ಅಷ್ಟೇ ನೋಡಿ, ನಿಮ್ಗೆ ಎಷ್ಟು ಬೇಕು ಅದಕ್ಕಿಂತ ಮಾರ್ಜಿನ್ ಸೇರಿಸಿ ನೀವು ಅಗ್ಲಾನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಫುಲ್ ಲೆಂತ್ ಫುಲ್ ಲೆಂತ್ ತಗೋಬೇಕಾದ್ರೆ ನಿಮ್ದು ಎಷ್ಟಿರುತ್ತೆ ಅದಕ್ಕೆ ಒಂದ್ ಇಂಚನ್ನ ಸೇರಿಸಿ ತಗೊಳ್ಳಿ. ಒಂದ್ ಇಂಚನ್ನ ಸೇರಿಸಿ ತಗೊಂಡ್ರೆ ಸಾಕಾಗತ್ತೆ. ನಂಗೆ ಇಲ್ಲಿ ಹದಿಮೂರು ಬೇಕು, ನಾನು ಹದ್ನಾಲ್ಕು ಇಂಚಿಗೆ ಫುಲ್ ಲೆಂತ್ ನ ತಗೋತಾ ಇದ್ದೀನಿ. ಈ ರೀತಿಯಾಗಿ ಫಸ್ಟ್ ಒಂದು ಮಾರ್ಕ್ ನ ಮಾಡ್ಕೊಳ್ಳೋಣ. ಹೀಗ್ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಭುಜ ತಗೋಬೇಕು. ಭುಜ ತಗೋಬೇಕಾದ್ರೆ ಸ್ವಲ್ಪ ನೋಡ್ಕೋಬೇಕಾಗತ್ತೆ ನಿಮ್ಗೆ ಎಷ್ಟು ಬೇಕಾಗತ್ತೆ ಅನ್ನೋದನ್ನ. ನಾವು ಈಗ ಬೋಟ್ ನೆಕ್ ಮಾಡ್ತಾ ಇರೋದ್ರಿಂದ ಆರೂವರೆ ತನಕನೂ ತಗೋಬಹುದು. ನಾನು ಆರು ಇಂಚಿನ ತಗೋತಾ ಇದ್ದೀನಿ ಫ್ರೆಂಡ್ಸ್. ಆರೂವರೆ ತನಕನೂ ತಗೋಬಹುದು, ನಾನು ಆರು ಇಂಚಿನ ತಗೋತಾ ಇದ್ದೀನಿ. ಇಲ್ಲಿ ಕೆಳಗಡೆನೂ ಅಷ್ಟೇ ಆರು ಕಾಲ್ ತನಕನೂ ತಗೋಬಹುದು, ನಾನು ಆರು ಇಂಚಿಗೆ ತಗೋತಾ ಇದ್ದೀನಿ. ಸೊ ಈಗ ಆರು ಇಂಚಿಗೆ ತಗೊಂಡ್ ಆದ್ಮೇಲೆ ಈಗ ಎದೆ ಸುತ್ತಳತೆ ತಗೋತಾ ಇದ್ದೀನಿ ನೋಡಿ, ಒಂಬತ್ತು ಇಂಚು, ಒಂದೂವರೆ ಇಂಚು ಮಾರ್ಜಿನ್ ಲೈನಿಗೆ ಸೇರಿಸಿ ನಾನು ಕಟ್ನ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ಈಗ ಇಲ್ಲಿ ವೇಸ್ಟ್ ವೇಸ್ಟ್ ಬಂದು ಏಳು ಮುಕ್ಕಾಲ್ ತಗೊಂತಾ ಇದ್ದೀನಿ. ಒಂದ್ ಇಂಚು ಡಾರ್ಟಿಗೆ ಒಂದೂವರೆ ಇಂಚು ಮಾರ್ಜಿನ್ ಲೈನು. ಇಲ್ಲಿ ಏನ್ ತಗೊಂಡಿರ್ತೀವಿ ಆಸ್ it is ಈ ಕಡೆನೂ ಕೂಡ ತಗೋಬೇಕಾಗತ್ತೆ. ಈಗ ಇಲ್ಲಿ ನೀವು ಲೈನ್ ನ ಹಾಕ್ತಾ ಬರ್ಬೇಕು. ನೀವ್ ಏನ್ ಮಾರ್ಕ್ ಮಾಡ್ಕೊಂಡಿರ್ತೀರಾ, ನಾನು ಒಟ್ಟಿಗೆನೆ ಮಾರ್ಕ್ ನ ಮಾಡಿ ಒಂದ್ಸತಿ ನೀಟಾಗಿ ಲೈನ್ ನ ಹಾಕೋತಾ ಇದ್ದೀನಿ. ಹಾಗೇನೆ ಬರಿತಾ ಇದ್ದೀನಿ, ನೋಡ್ಕೊಬೋದು ನೀವು. ನನಗೆ ಏನೇನ್ ಮಾರ್ಕ್ ಮಾಡ್ಕೊಂಡೆ ಎಲ್ಲಾನು ಹಾಗೇನೆ ಮೆನ್ಷನ್ ಮಾಡಿದ್ದೀನಿ. ಇಷ್ಟು ನೀವು ಮಾಡಿ ಆದ್ಮೇಲೆ ಇಲ್ಲಿ ಹಾರ್ಮೋಲು ಹಾರ್ಮೋಲ್ ತೆಗಿಯಕ್ಕಿಂತ ಮುಂಚೆ ಕಾಲ್ ಇಂಚು ಒಳಗಡೆ ತಗೊಳ್ಳಿ. ಇದು ಬೋಟ್ ನೆಕ್ಕಿಗೆ ಮಾತ್ರ, ಬೋಟ್ ನೆಕ್ಕಿಗೆ ಮಾತ್ರ ಈ ಕಾಲಿಂಚು ಒಳಗಡೆಗೆ ತಗೊಂಡು ಇಲ್ಲಿ ಮಿಡ್ ಪಾಯಿಂಟಿಗೆ ಮಾರ್ಕ್ ಮಾಡಿ. ಇಲ್ಲಿ ನಾನು ಇದು ಫಾರ್ಟಿ ಸೈಜ್ ಆಯ್ತು ಅಂದ್ರೆ ಒಂದೂವರೆ ತಗೊಳ್ಳಿ, ಇಲ್ಲ ಅಂತ ಆಯ್ತು ಅಂದ್ರೆ ಒಂದು ಕಾಲ್ ತಗೊಳ್ಳಿ, ಸಾಕಾಗತ್ತೆ. ಒಂದು ಕಾಲ್ ತಗೊಂಡು ಈ ರೀತಿಯಾಗಿ ನೀವು ಹಾರ್ಮೋಲ್ನ ಮಾರ್ಕ್ನ ಮಾಡಿ. ಹಾಲ್ ಹಾರ್ಮೋಲ್ ಮಾರ್ಕ್ ಮಾಡಿ ಆದ್ಮೇಲೆ ನಿಮ್ದು ಹಾರ್ಮೋಲ್ ಸೈಜ್ ಬಂದಿದ್ಯಾ ಅಂತ ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಂಡು ಆದ್ಮೇಲೆ ನೀವಿಲ್ಲಿ ನೆಕ್ ವಿಡ್ತ್ನ ತಗೋಬೇಕು. ಬೋಟ್ ನೆಕ್ ಅಂತ ತಗೊಂಡ್ಬೇಕಾದ್ರೆ ಮಿನಿಮಮ್ ನಾನು ಮೂರುವರೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೂರುವರೆ ತಗೊಂಡಿದ್ದೀನಿ ನೆಕ್ ವಿಡ್ತ್ನ. ನೆಕ್ ಡೀಪ್ನ ಬಂದು ನಾಲ್ಕು ಇಂಚ್ ತಗೊಂಡಿದ್ದೀನಿ.
ಈಗ ಇಲ್ಲಿ ಒಂದು ಸ್ಕ್ವೇರ್ ನ ಹಾಕಿ ನೀಟಾಗಿ ನೀವು ಇಲ್ಲಿ ಬೋಟ್ ನೆಕ್ ಶೇಪ್ ನ ಕೊಡಿ. ಇಲ್ಲಿ ನೀವು ಬೋಟ್ ನೆಕ್ ಶೇಪ್ ಕೊಡ್ಬೇಕಾದ್ರೆ ಏನ್ ಮಾಡ್ತೀರಾ ಅಂದ್ರೆ ಸ್ವಲ್ಪ ಶೇಪ್ ನ ನೋಡ್ಕೊಂಡು ಕೊಡಿ. ಈ ಶೇಪ್ ನ ಕೊಡ್ಬೇಕಾದ್ರೆ ಆಫ್ ಟು ಆಫ್ ಕೊಡಿ, ಅವಾಗ ನಿಮ್ಗೆ ಶೇಪ್ ಅನ್ನೋದು ಚೆನ್ನಾಗಿ ಬರತ್ತೆ. ಇಲ್ಲಿ ಮೇಲಿಂದ ಕೊಟ್ಟಾಗ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ಈಗ ಆಫ್ ಟು ಆಫ್ ಕೊಟ್ಟಾಗ ನಿಮ್ಗೆ ಬೋಟ್ ನೆಕ್ ಶೇಪು ತುಂಬಾನೇ ಚೆನ್ನಾಗಿ ಬರತ್ತೆ. ಇಷ್ಟ ಆದ್ಮೇಲೆ ನೋಡಿ ಇಲ್ಲಿ ಒಂದೂವರೆ ಇಂಚಿಗೆ ನಾನು ಮಾರ್ಕ್ ನ ಮಾಡ್ತಾ ಇದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಈಗ ಒಂದೂವರೆ ಇಂಚಿಗೆ ಹೀಗೆ ಮಾರ್ಕ್ ನ ಮಾಡಿ ಈಗ ಇಲ್ಲಿ ನಾನು ಡಿಸೈನ್ ನ ಮಾರ್ಕ್ ಮಾಡ್ತಾ ಇದ್ದೀನಿ. ನಾನು ನೆಕ್ ಡೀಪ್ ಬಂದು ಬಾಟಮ್ ಇಂದ ಮೂರ್ ಇಂಚಿಗೆ ನಾನು ಮಾರ್ಕ್ ನ ಮಾಡ್ಕೊಂಡಿದ್ದೀನಿ. ಮೂರ್ ಇಂಚಿಗೆ ಮಾರ್ಕ್ ಮಾಡಿ ನೋಡಿ ಈ ರೀತಿಯಾಗಿ ನೆಕ್ ಶೇಪ್ ನ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಬೋಟ್ ನೆಕ್ ಬಂದು ಈ ರೀತಿಯಾಗಿ ನೆಕ್ ಶೇಪ್ ಬರ್ತಾ ಇದೆ. ಈಗ ನಾವು ಕಟಿಂಗ್ ಅನ್ನೋದನ್ನ ಮಾಡ್ಕೊಳ್ಳೋಣ. ಈ ಬ್ಲೌಸಿಗೆ ನಾನು ಯಾವ್ದೇ ರೀತಿ ಕ್ಯಾನ್ವಾಸ್, ಈಗ ಡಿಸೈನ್ ಬ್ಲೌಸಿಗೆಲ್ಲ ಕ್ಯಾನ್ವಾಸ್ ನ ಯೂಸ್ ಮಾಡ್ಬೇಕಾ ಅಂತ ಅನ್ಕೊಂಡ್ರೆ ಬೇಡ ಫ್ರೆಂಡ್ಸ್. ನಾನೀಗ ಈ ಡಿಸೈನ್ಗೆ ಯಾವುದೇ ರೀತಿ ಕ್ಯಾನ್ವಾಸ್ ನ ಯೂಸ್ ಮಾಡ್ತಾ ಇಲ್ಲ. ನೋಡಿ ಈ ಕಡೆ ಕೂಡ ಇದನ್ನೇ ಟ್ರಾನ್ಸ್ಪರೆಂಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಮೇನ್ ಫ್ಯಾಬ್ರಿಕ್ ನೋಡಿದ್ರಲ್ಲ, ರೈಟ್ ಟು ರೈಟ್ ಇಟ್ಟಿದ್ದೀನಿ. ರೈಟ್ ಟು ರೈಟ್ ಇಟ್ಬಿಟ್ಟು ನೀಟಾಗಿ ನೀವು ಎಲ್ಲೂ ಬಟ್ಟೆ ಜರಗದೆ ಇರೋ ತರ ಗುಂಪಿನ ಹಾಕಿ ಲಾಕ್ ನ ಮಾಡ್ಕೊಳ್ಳಿ. ಲಾಕ್ ಮಾಡಾದ್ಮೇಲೆ ಸೆಂಟರ್ ಡಿಸೈನ್ ಏನಿದೆ ಅದಕ್ಕೆ ಮಾತ್ರ ಸ್ಟಿಚ್ ಹಾಕಿ. ಬೋಟ್ ನೆಕ್ಕಿಗೆ ಯಾವುದೇ ಕಾರಣಕ್ಕೂ ಸ್ಟಿಚ್ ಹಾಕ್ಬೇಡಿ. ಸೆಂಟರ್ ಡಿಸೈನ್ ಈ ಫ್ಲವರ್ ಟೈಪ್ ಏನ್ ಬಂದಿದೆ ಅದಕ್ ಮಾತ್ರ ನೀವ್ ಏನ್ ಮಾರ್ಕ್ ಮಾಡ್ಕೊಂಡಿದ್ದೀರಾ ಅದೇ ಶೇಪ್ ಕರೆಕ್ಟ್ ಆಗಿ ಬರೋ ತರ, ಹಾಗೆ ಎಡ್ಜಸ್ ಅಲ್ಲಿ ನೀಡಲ್ ನ ಕೂರ್ಸಿ ನೀವು ಸ್ಟಿಚ್ ನ ಹಾಕೋಬೇಕಾಗತ್ತೆ. ಇಲ್ಲಿ ನೀಡಲ್ನ ಕೂರ್ಸಿ ನೀಟಾಗಿ ನೀವು ಸ್ಟಿಚ್ ಹಾಕಿ ನೀಟಾಗಿ ರಫ್ನ ಕೂಡ ಹೊಡ್ಕೊಳ್ಳಿ. ಮತ್ತೆ ಪರ್ಫೆಕ್ಟ್ ಆಗಿ ಬರ್ಲಿ, ಆ ಶೇಪ್ಸ್ ಏನಿದೆ ಅದು ಪರ್ಫೆಕ್ಟ್ ಆಗಿ ಬರ್ಲಿ. ನೀವು ಹ್ಯಾಂಡ್ ಮೂವಿಂಗ್ ನ ಕರೆಕ್ಟ್ ಆಗಿ ಮಾಡ್ಕೋಬೇಕಾಗತ್ತೆ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಮ್ಗೆ ಇಲ್ಲಿ ಶೇಪ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ನೀವು ಹ್ಯಾಂಡ್ ಮೂವಿಂಗ್ ಈಗ ನೋಡಿ ಎರಡೂ ಕೈಯಲ್ಲಿ ನೀವು ಏನ್ ಮೂವ್ ಮಾಡ್ತೀರಾ ಹಾಗೆ ಇಲ್ಲಿ ಶೇಪ್ಸ್ ನ ಕೂರ್ಸ್ಕೊಳ್ಳೋದು ಅಷ್ಟೇ ಅಷ್ಟೇ ಇಂಪಾರ್ಟೆಂಟ್ ಆಗತ್ತೆ. ಈ ಶೇಪ್ಸ್ ಪರ್ಫೆಕ್ಟ್ ಆಗಿ ಬಂದ್ರೇನೆ ನಿಮ್ಗೆ ಡಿಸೈನ್ ಅನ್ನೋದು ಪರ್ಫೆಕ್ಟ್ ಆಗಿ ಬರೋದು. ಸೊ ನೋಡ್ಕೊಂಡು ಈ ರೀತಿಯಾಗಿ ನೀವು ಸ್ಟಿಚ್ ಹಾಕಾದ್ಮೇಲೆ ನೋಡಿ ಕಾಲ್ ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ನ ಮಾಡ್ಕೊಂತಾ ಇದ್ದೀನಿ. ಏನಕ್ಕೆ ನಿಮಗೆ ಕಾಣ್ಲಿ ಅಂತ ಈ ರೀತಿ ಮಾರ್ಕ್ ಮಾಡ್ಬಿಟ್ಟು ಅಷ್ಟು ನಮ್ಗೆ ಕಚ್ಚಾ ಇರ್ಬೇಕು. ನಾನು ಏನ್ ಮಾರ್ಕ್ ಮಾಡಿದ್ದೀನಿ ಇಷ್ಟು ನಮ್ಗೆ ಕಚ್ಚಾ ಇರ್ಬೇಕು ಫ್ರೆಂಡ್ಸ್. ಸೊ ಈಗ ನೋಡಿ ಇಲ್ಲಿ ಸೆಂಟರಿಗೆ ಈ ರೀತಿಯಾಗಿ ಕಟ್ನ ಮಾಡ್ಕೊಳ್ಳಿ. ಈ ರೀತಿ ಫಸ್ಟ್ ಒಂದ್ ಕಟ್ನ ಮಾಡ್ಕೊಂಡ್ ಆದ್ಮೇಲೆ ನಾವು ಪೆನ್ನಲ್ಲಿ ಮಾರ್ಕ್ ಮಾಡಿದೀವಲ್ಲ ಅಲ್ಲಿಗೆ ನೀಟಾಗಿ ಈ ರೀತಿಯಾಗಿ ಕಟ್ನ ಮಾಡ್ಕೊಳ್ಳಿ. ಕಟ್ ಮಾಡಿದಾಗ ನಿಮ್ಗೆ ಶೇಪ್ಸ್ ಅನ್ನೋದು ನೋಡಿ ಯಾವ ರೀತಿ ಬರುತ್ತೆ ಅನ್ನೋದು ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಸುತ್ತ ಇದೇ ರೀತಿಯಾಗಿ ಕಟ್ ಮಾಡಿದಾಗ ಈ ರೀತಿ ಬರುತ್ತೆ. ಈಗ ಇಲ್ಲಿ ಶೇಪ್ಸಿಗೆಲ್ಲ ನೀಟಾಗಿ ನೀವು ನ್ಯಾಚ್ ನ ಮಾಡ್ಬೇಕು. ನ್ಯಾಚ್ ಮಾಡ್ಬೇಕಾದ್ರೆ ಥ್ರೆಡ್ ಕಟ್ ಮಾಡ್ಬೇಡಿ, ನೀಟಾಗಿ ಪೂರ್ತಿ ನ್ಯಾಚ್ ಮಾಡಿ ಆದ್ಮೇಲೆ ನೋಡಿ ಉಲ್ಟಾ ಮಾಡಿ. ಉಲ್ಟಾ ಮಾಡಿದಾಗ ನಿಮ್ಗೆ ಎಲ್ಲಾದ್ರೂ ರಿಂಕಲ್ ಬರ್ತಾ ಇದೆ ಅಂದ್ರೆ ಅಲ್ಲಿ ಸ್ವಲ್ಪ ಸರಿ ಮಾಡ್ಕೋಬೇಕಾಗತ್ತೆ. ರಿಂಕಲ್ ಏನು ಬರ್ತಾ ಇಲ್ಲ, ಪರ್ಫೆಕ್ಟ್ ಆಗಿದೆ ಅಂತ ಆಯ್ತು ಅಂದ್ರೆ ಇದ್ರ ಮೇಲೆ ನೋಡಿ ಈ ತರ ನೀಟಾಗಿ ಸ್ಪ್ರೆಡ್ ಮಾಡಿ ನೀಟಾಗಿ ಒಂದು ಸ್ಟಿಚ್ ನ ಹಾಕೊಂತ ಬಂತು ಅಂದ್ರೆ ನಿಮ್ಗೆ ಡಿಸೈನ್ ಅನ್ನೋದು ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ಇದನ್ನ ಕಿನಾರಿ ಹಾಕ್ತಿವಲ್ಲ ಆ ರೀತಿಯಾಗಿ ನೀವು ಸ್ಟಿಚ್ ನ ಹಾಕ್ಬೇಕು. ನೋಡಿ ಈಗ ನಾನು ಸ್ಟಿಚ್ ಹಾಕಾಗಿದೆ.
ಯಾವ ರೀತಿ ಬಂದಿದೆ ಅಂತ. ನಾನು ಯಾವುದೇ ರೀತಿ ಕ್ಯಾನ್ವಾಸ್ ನೀವು ಯೂಸ್ ಮಾಡಿಲ್ಲ ಅಂದ್ರೂ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಈಗ ಇಲ್ಲಿ ಸುತ್ತ ಸ್ಟಿಚ್ ಹಾಕೋಬೇಕು. ಇಲ್ಲಿ ಸುತ್ತ ಸ್ಟಿಚ್ ಏನಕ್ಕೆ ಅಂದ್ರೆ ನಮ್ದು ಎಕ್ಸಸ್ ಕ್ಲಾತ್ ಎಲ್ಲ ಇದೆ, ಅಲ್ಲದೆ ನಾವು ಮೇನ್ ಫ್ಯಾಬ್ರಿಕ್ ಅಲ್ಲಿ ಯಾವುದೇ ರೀತಿಯ ಹಾರ್ಮೋಲ್ ಎಲ್ಲ ಕಟ್ ಮಾಡಿಲ್ಲ ಅಲ್ವಾ. ಹಾಗಾಗಿ ಇಲ್ಲಿ ನೀವು ನೀಟಾಗಿ ಈ ರೀತಿಯಾಗಿ ಸ್ಟಿಚ್ ಮಾಡಿ ಆದ್ಮೇಲೆ ನೋಡಿ ಎಕ್ಸಸ್ ಏನಿದೆ ಇದನ್ನೆಲ್ಲ ನೀಟಾಗಿ ನೀವು ಟ್ರಿಮ್ ಮಾಡಿ ತೆಗೆದಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರತ್ತೆ. ನೋಡಿ ಈಗ ನಾನು ಟ್ರಿಮ್ ಮಾಡಿ ಎಲ್ಲ ತೆಗೆದಾಗಿದೆ. ಈಗ ಇಲ್ಲಿ ನಮ್ದು ಬೋಟ್ ನೆಕ್ ಏನ್ ಬಂದಿದೆ ಇಲ್ಲಿಗೆ ಒಂದು ಸ್ಟಿಚ್ ನ ಹಾಕೋಬೇಕು. ಈಗ ಏನಕ್ಕೆ ಅಂತಂದ್ರೆ ನಾವು ಒಟ್ಟಿಗೆ ಎರಡೂನು ಮಾಡೋದಕ್ಕಾಗಲ್ಲ ಈ ನೆಕ್ ಶೇಪ್ಸ್ ನ. ಸೊ ಹಾಗಾಗಿ ಒಂದನ್ನ ನಾವು ರೆಡಿ ಮಾಡ್ಕೊಂಡು ಆದ್ಮೇಲೆ ಇನ್ನೊಂದನ್ನ ಮಾಡ್ಬೇಕಾಗತ್ತೆ. ಸೊ ಈಗ ನೋಡಿ ನಾನು ಬೋಟ್ ನೆಕ್ಕಿಗೆ ಸ್ಟಿಚ್ ನ ಹಾಕೋತಾ ಇದ್ದೀನಿ. ಈಗ ಹಾಕಿ ಆದ್ಮೇಲೆ ನಿಮ್ಗೆ ಹೇಳದ್ನಲ್ಲ ಒಂದ್ ಕಾಲ್ ಇಂಚಷ್ಟು ಬಿಟ್ಟು ಕಟ್ ಮಾಡ್ಬೇಕು ಅಂತ, ಯಾವ್ದೇ ನೆಕ್ ಆದ್ರೂ ಇದೇ ಫಾರ್ಮುಲಾನ ಫಾಲೋ ಮಾಡಿ. ಸೊ ಈಗ ಒಂದ್ ಕಾಲ್ ಇಂಚಷ್ಟು ಬಿಟ್ಟು ಕಟ್ನ ಮಾಡ್ಕೊಂಡಿದೀನಿ. ಇದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ನೋಡಿ ಈ ರೀತಿಯಾಗಿ ಕ್ರಾಸ್ ಪೀಸ್ ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಒಂದು ಕಾಲ್ ಇಂಚ್ ಇದೆ. ಇದನ್ನ ನಾವು ನೆಕ್ ಫಿನಿಶಿಂಗಿಗೆ ಯೂಸ್ ಮಾಡೋಣ. ನೋಡಿ ಹೀಗೆ ಎಡ್ಜಿಗೆ ಇಟ್ಕೊಂಡು ನೀಟಾಗಿ ಇಲ್ಲಿ ನಾವು ಫಸ್ಟ್ ಒಂದ್ ಸ್ಟಿಚ್ ಹಾಕಿದೀವಲ್ಲ ಅದ್ರ ಮೇಲೆ ಸ್ಟಿಚ್ ನ ಹಾಕೊಂತ ಬನ್ನಿ. ಅವಾಗ ನಿಮ್ಗೆ ಒಂದು ಗ್ರಿಪ್ ಇರತ್ತೆ ಮತ್ತೆ ನೀಟಾಗಿ ಕೂತ್ ಕೂತ್ಕೊಳ್ಳುತ್ತೆ. ಕಚ್ಚನು ಒಂದೇ ಸಮ ಬರತ್ತೆ. ಈಗ ಒಂದ್ ಸೈಡ್ ಒಂದ್ ತರ ಕಚ್ಚ, ಇನ್ನೊಂದ್ ಸೈಡ್ ಇನ್ನೊಂದ್ ತರ ಕಚ್ಚ ಬಂತು ಅಂತಂದ್ರೆ ನಿಮ್ಗೆ ನೆಕ್ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನಾವ್ ಏನ್ ಸ್ಟಿಚ್ ಹಾಕೊಂಡಿದೀವಿ ಅದ್ರ ಮೇಲೆ ನಾವೀಗ ಕ್ರಾಸ್ ಪೀಸ್ ನ ಅಟ್ಯಾಚ್ ಮಾಡ್ತಾ ಇದೀವಿ. ಈ ರೀತಿಯಾಗಿ ಅಟ್ಯಾಚ್ ಮಾಡಿದಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರತ್ತೆ. ಹಾಗೇನೆ ನೋಡಿ ಈಗ ನಾವು ಕ್ರಾಸ್ ಪೀಸ್ ಅಟ್ಯಾಚ್ ಮಾಡಿ ಆಗಿದೆಯಲ್ಲ ಇದಕ್ಕೆ ಕೂಡ ಅಷ್ಟೇ ನ್ಯಾಚ್ ಮಾಡ್ಕೊಳ್ಳಿ. ಹಾಗೆ ಎಕ್ಸಸ್ ಏನಾದ್ರು ಕಚ್ಚಾ ಇತ್ತು ಅಂದ್ರೆ ಅದನ್ನೆಲ್ಲ ಟ್ರಿಮ್ ಮಾಡಿ, ಅವಾಗ ನಿಮ್ಗೆ ಕರೆಕ್ಟ್ ಆಗಿ ಬರುತ್ತೆ. ಈಗ ಇದನ್ನ ನೋಡಿ ಆ ಕಚ್ಚಾ ಏನಿದೆ ಅಷ್ಟಕ್ಕೆ ನಾನು ಫೋಲ್ಡ್ ಮಾಡಿ ಎಡ್ಜಿಗೆ ಸ್ಟಿಚ್ ನ ಹಾಕ್ತಾ ಇದ್ದೀನಿ. ಕಚ್ಚಾ ಇದ್ದಷ್ಟು ಸ್ವಲ್ಪ ದಪ್ಪ ಬರುತ್ತೆ, ಕಚ್ಚಾ ಜಾಸ್ತಿ ಇಲ್ಲ, ಕಚ್ಚಾ ಜಾಸ್ತಿ ಬೇಡ ಅಂತ ಆಯ್ತು ಅಂತಂದ್ರೆ ಸ್ವಲ್ಪ ಟ್ರಿಮ್ ಮಾಡ್ಬಿಟ್ಟು ಮಾಡಿದಾಗ ಇಷ್ಟು ಸಣ್ಣದಾಗಿ ನಿಮ್ಗೆ ಬರತ್ತೆ. ಈ ಪೈಪಿಂಗ್ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ರೀತಿಯಾಗಿ ಬರುತ್ತೆ ಮತ್ತೆ ತುಂಬಾನೇ ಚೆನ್ನಾಗಿ ಬರತ್ತೆ ಫ್ರೆಂಡ್ಸ್. ಸೊ ನೋಡ್ಕೊಂಡು ನೀವು ಸ್ಟಿಚ್ ಹಾಕೊಳ್ಳಿ. ಹಾಗೆ ಇಲ್ಲಿ ನೀವು ಸ್ಟಿಚ್ ಹಾಕ್ಬೇಕಾದ್ರೆ ಆದಷ್ಟು ಕಚ್ಚಾ ಒಳಗಡೆಗೆ ಸೇರಿಸಿ ನೀವು ಸ್ಟಿಚ್ ನ ಹಾಕಿದ್ರೆ ನಿಮ್ಗೆ ನೆಕ್ ಫಿನಿಶಿಂಗು ತುಂಬಾನೇ ಚೆನ್ನಾಗಿ ಬರತ್ತೆ. ಇಷ್ಟು ಸ್ಟಿಚ್ ಹಾಕಾದ್ಮೇಲೆ ನೋಡಿ ಇಲ್ಲಿ ಎಕ್ಸಸ್ ಏನಿದೆ ಈ ಎಕ್ಸಸ್ ಕ್ರಾಸ್ ಪೀಸ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ ತೆಗೆದ್ಬಿಡಿ. ನಿಮ್ಗೆ ಅದು ನೆಸಸರಿ ಇಲ್ಲ, ಇಷ್ಟು ಮಾತ್ರ ಸಾಕು. ಯಾಕೆ ಅಂದ್ರೆ ನಾನು ಬಿಗಿನರ್ಸಿಗೆ ತೋರಿಸ್ತಾ ಇರೋದ್ರಿಂದ ಈ ರೀತಿಯಾಗಿ ನಾನು ತೋರಿಸಿದ್ದೀನಿ, ಸ್ವಲ್ಪ ಜಾಸ್ತಿನೇ ಇಟ್ಟು. ಈಗ ಇದನ್ನ ಫೋಲ್ಡ್ ಮಾಡಿ ಹೆಮ್ ಬೇಕಾದ್ರೂ ಮಾಡ್ಬೋದು, ಸ್ಟಿಚ್ ಬೇಕಾದ್ರೂ ಮಾಡ್ಬೋದು. ನಾನು ಸ್ಟಿಚ್ ಮಾಡಿದ್ದೀನಿ. ಹಾಗೇನೆ ಡಾರ್ಟ್, ಈಗ ನಾವು ಬ್ಯಾಕಿಗೆ ಡಾರ್ಟ್ ಹಿಡಿಬೇಕಲ್ವಾ, ನೋಡಿ ಈ ರೀತಿಯಾಗಿ ಮಾರ್ಕ್ನ ಮಾಡ್ತಾ ಇದ್ದೀನಿ. ಮಾಡ್ಬಿಟ್ಟು ನೀಟಾಗಿ ಇಲ್ಲಿ ನೀವು ಡಾರ್ಟ್ನ ಹಿಡ್ಕೋಬೇಕು. ಡಾರ್ಟ್ ಹಿಡಿಯೋದು ನಾನು ಆಲ್ರೆಡಿ ತೋರಿಸಿದ್ದೀನಿ. ಹಾಗೆ ಬಾಟಮ್ ಫಿನಿಶಿಂಗ್ ಕೂಡ ನಿಮ್ಗೆ ಗೊತ್ತಿದೆ ಅಂತ ನಾನು ಮತ್ತೆ ಮಾಡಿ ತೋರಿಸಿಲ್ಲ, ವಿಡಿಯೋ ಲೆಂತಿ ಆಗತ್ತೆ ಅಂತ. ಈಗ ಇಲ್ಲಿ ನಾವು ಒಂದು ಡಿಸೈನ್ ಮಾಡೋಣ. ಡಿಸೈನ್ ಮಾಡೋದಕ್ಕೆ ನೋಡಿ ಈಗ ನಾನು ಮೂರು ಇಂಚಿಗೆ ಈ ರೀತಿಯಾಗಿರುವಂತಹ ಒಂದು ಫ್ಯಾಬ್ರಿಕ್ನ ತಗೊಂಡಿದ್ದೀನಿ. ಇದನ್ನ ನಾವು ನೋಡಿ ರೈಟ್ ಸೈಡಿಗೆ ಈ ರೀತಿಯಾಗಿ ಇಟ್ಟು ಇಲ್ಲಿ ಒಂದು ಸ್ಟಿಚ್ನ ಹಾಕೋಬೇಕು. ಸ್ಟಿಚ್ ಹಾಕ್ಬೇಕಾದ್ರೆ ಇದು ಸ್ವಲ್ಪ ಜಾರತ್ತೆ, ಸ್ವಲ್ಪ ಸಮಕ್ಕೆ ಇಟ್ಕೊಳ್ಳಿ. ಹಾಗೇನೆ ಇಟ್ಕೊಂಡು ಸ್ಟಿಚ್ ಹಾಕ್ಬೇಕಾದ್ರೆ ಕೂಡ ಅಷ್ಟೇ ಸ್ವಲ್ಪ ನೋಡ್ಕೊಂಡು ಸ್ಟಿಚ್ ಹಾಕಿ. ಸ್ಟಿಚ್ ಹಾಕಾದ್ಮೇಲೆ ನೋಡಿ ಈ ರೀತಿಯಾಗಿ ಫ್ರಿಲ್ನ ಹಿಡ್ಕೋಬೇಕು. ಫ್ರಿಲ್ ಹಿಡಿಬೇಕಾದ್ರೂ ಅಷ್ಟೇ ಒಂದೇ ಸಮಕ್ಕೆ ಹಿಡೀರಿ, ಅವಾಗ ನಿಮ್ಗೆ ಲುಕಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರತ್ತೆ. ಆ, ಮತ್ತೆ ಫಿನಿಶಿಂಗು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ತರ ಫ್ರಿಲ್ ಡಿಸೈನ್ ಅಲ್ಲಿ ತುಂಬಾ ತರ ಡಿಸೈನ್ ಬ್ಲೌಸ್ ಡಿಸೈನ್ಸ್ನ ಮಾಡ್ಬೋದು. ಸೊ ನಾನು ಒಂದೊಂದಾಗಿ ತೋರಿಸ್ಕೊಡ್ತೀನಿ, ಹಾಗೆ ನೆಕ್ಸ್ಟ್ ಎಲ್ಲ ಟ್ರಾನ್ಸ್ಪರೆಂಟ್ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಇದನ್ನ ನೀಟಾಗಿ ರೆಡಿ ಮಾಡಾದ್ಮೇಲೆ ಇದು ಕರೆಕ್ಟಾಗಿ ಸಾಕಾಗತ್ತಾ ಏನು ಅಂತ ಹೀಗೆ ಹಿಡಿದು ನೋಡ್ಕೊಳ್ಳಿ. ಅವಾಗ ನಿಮ್ಗೆ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅನ್ನೋದು ಗೊತ್ತಾಗತ್ತೆ. ಇಲ್ಲ ಅಂತ ಆಯ್ತು ಅಂತಂದಾಗ ಸಾಲ್ಟೇಜ್ ಆಯ್ತು ಅಂದಾಗ ನೀವು ಸ್ಟಿಚ್ ಹಾಕಾದ್ಮೇಲೆ ಸಾಲ್ಟೇಜ್ ಆದಾಗ ಏನು ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಹಿಡಿದು ನೋಡ್ಕೊಳ್ಳಿ. ನೋಡ್ಕೊಂಡ್ಮೇಲೆ ಪರ್ಫೆಕ್ಟ್ ಆಗಿದೆ ಅಂತ ಅಂದ್ಮೇಲೆ ಈಗ ಒಂದು ಸ್ಟಿಚ್ನ ಹಾಕೊಳ್ಳಿ. ಸ್ಟಿಚ್ ಹಾಕ್ಬೇಕಾದ್ರೂ ಅಷ್ಟೇ ಇಲ್ಲಿ ಎಕ್ಸಸ್ ಏನಾದ್ರು ಇತ್ತು ಅಂದ್ರೆ ಕಚ್ಚನ ಅದನ್ನ ನೀಟಾಗಿ ಟ್ರಿಮ್ ಮಾಡ್ಬಿಡಿ. ದಾರ ಎಲ್ಲ ಬಿಟ್ಕೋಬಾರ್ದು, ನೀಟಾಗಿ ಕಾಣ್ಬೇಕು, ಫಿನಿಶಿಂಗ್ ಆಗಿ ಕಾಣ್ಬೇಕಲ್ವಾ. ಸೊ ಹಾಗಾಗಿ ಈ ರೀತಿಯಾಗಿ ಫಸ್ಟ್ ನೀಟಾಗಿ ಬೇಕು ಅಂದ್ರೆ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳಿ ಎಲ್ಲಿಗೆ ಬರ್ಬೇಕು ಅಂತ. ಇಲ್ಲ ಗುಂಡ್ಪಿನ್ ಹಾಕೊಂಡ್ಬೇಕಾದ್ರೂ ನೀವು ಸ್ಟಿಚ್ನ ಮಾಡ್ಬೋದು. ನಾನೀಗ ಇದೇ ರೀತಿಯಾಗಿ ಹಿಡಿದು ಸ್ಟಿಚ್ ಹಾಕಿದ್ದೀನಿ. ಸ್ಟಿಚ್ ಹಾಕಾದ್ಮೇಲೆ ನೋಡಿ ಲೇಸ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಕಚ್ಚ ಎಲ್ಲೂ ಹೊರಗಡೆ ಬರಬಾರ್ದು, ಹಾಗೆ ಹೊರಗಡೆ ಕಾಣಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ನೀವು ಲೇಸ್ನ ಅಟ್ಯಾಚ್ ಮಾಡ್ಬೇಕಾದ್ರೆ ಎರಡು ಸೈಡು ಸ್ಟಿಚ್ ಹಾಕೊಳ್ಳಿ. ಒಂದ್ ಸೈಡ್ ಈಗ ನಾನು ಸ್ಟಿಚ್ ಹಾಕಿ ತೋರಿಸ್ತೀನಿ, ಇನ್ನೊಂದ್ ಸೈಡ್ ಕೂಡ ಸ್ಟಿಚ್ ಹಾಕಿರ್ತೀನಿ. ಸೊ ವಿಡಿಯೋ ಲೆಂತಿ ಆಗತ್ತೆ ಅಂತ ಎರಡೂನು ತೋರಿಸಿಲ್ಲ. ಸೊ ಇಷ್ಟು ನಾವು ರೆಡಿ ಮಾಡಿ ಆದ್ಮೇಲೆ ಒಂದು ಶೋ ಬಟನ್ನ ಸೆಂಟರಿಗೆ ಹಾಕಿದ್ರೆ ನಿಮ್ಗೆ ಬ್ಲೌಸ್ ಅನ್ನೋದು ಪರ್ಫೆಕ್ಟ್ ಆಗಿ ರೆಡಿ ಆಗಿರತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಬ್ಲೌಸ್ನ ರೆಡಿ ಮಾಡಿದ್ವಿ ಅಂತ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friend.